ಸ- ಸಂವಿಧಾನ ವಿರೋಧಿ ಕೊತ್ತೂರು ಮಂಜುನಾಥನಿಗೆ ಹೇಳು ಧಿಕ್ಕಾರ. ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದಿರ್ತಕ್ಕಂಥ ಕೊತ್ತೂರು ಮಂಜುನಾಥನಿಗೆ ಹೇಳು ಧಿಕ್ಕಾರ. ಸ- ಸಂವಿಧಾನ ವಿರೋಧಿ ನಕಲಿ ಜನರಿಗೆ ಹೇಳು ಧಿಕ್ಕಾರ. ಈ ಕೂಡಲೇ ಕೊತ್ತೂರು ಮಂಜುನಾಥ ಬಂಧಿಸಲು. ಕರ್ನಾಟಕ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ಜಿಲ್ಲಾ ಘಟಕದಿಂದ ಇವತ್ತು ಆಗ್ಬೋದು. ಅವರು ಸಹ ಈ ಹೋರಾಟ ಏನು ದಲಿತ ವಿರೋಧಿ, ಜಾತಿ ಕದ್ದ ಕಳ್ಳ, ಇವತ್ತು ಯಾರಿಗೋ ಜನಪ್ರಿಯ ಶಾಸಕರಾಗಿರ್ಬೋದು, ಅಂದ್ರೆ ಜಾತಿ ಕದ್ದ ಕಳ್ಳ ಇವತ್ತು ಯಾವತ್ತು ಜನಪ್ರಿಯ ಶಾಸಕರಾಗೋದಕ್ಕೆ ಆಗೋದಿಲ್ಲ. ಯಾಕಾಗೋದಿಲ್ಲ ಅಂತ ಹೇಳಿದ್ರೆ, ನಮ್ಮ ಜಾತಿಗೆ ಸಿಗ್ತಕ್ಕಂತ ಮೀಸಲಾತಿ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಯಾರು ಇದನ್ನ ಶ್ರಮಿಸದಿರ್ತಕ್ಕಂಥವ್ರು. ಆದ್ರಿಂದ ಎಲ್ಲ ಸಂಘಟನೆಗಳು ಒಗ್ಗೂಡಿ ಮುಂದಿನ ದಿನಗಳಲ್ಲಿ ನಾವು ಏನೋ ಹಂತಹಂತವಾಗಿ ಇವತ್ತು ಪ್ರೆಸ್ ಮೀಟ್ ಮಾಡುವ ಮುಖಾಂತರದಲ್ಲಿ ಕೊತ್ತೂರು ಮಂಜುನಾಥ್ ಅವರಿಗೆ ಇವತ್ತು ನಮ್ಮ ಒಂದು ಜಾತಿ ಸರ್ಟಿಫಿಕೇಟ್ ಅಂದ್ರೆ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಎರಡ್ ಸಾವಿರದ ಹದಿಮೂರರಲ್ಲಿ ಪಡೆದು ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರ ವಿರುದ್ಧವಾಗಿ ದೂರುಗಳು ದಾಖಲಾಗಿ ಮತ್ತೆ session court, high court, supreme court ಮತ್ತೆ ಹೀಗಾಗಿ ಎಲ್ಲಾ ಕೋರ್ಟುಗಳು ಮುಗಿದು ನಂತರ ಇವತ್ತು ಅವರನ್ನ ಅರೆಸ್ಟ್ ಮಾಡಬೇಕಂತಕ್ಕಂಥದ್ದು ಇವತ್ತು ಈ ಒಂದು ಆ, ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಮುಖ್ಯ ನ್ಯಾಯಾಧೀಶರು ಇವತ್ತು ನಾಗಪ್ರಸನ್ನ ಸಾಹೇಬರು ಅವರು ಒಂದು ಏನು ಕೋರ್ಟ್ನ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಇವತ್ತು ಕೋರ್ಟ್ನ ಆದೇಶ ಆಗೋಯ್ತು. ಆ ಆದೇಶವನ್ನು ಇವತ್ತು D R C D C R E cell ಇವತ್ತು ಆ ಸೆನ್ನವರು ಇವತ್ತು ಅವರು ವಿಳಂಬ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅವರು ಇವತ್ತು ರಾ- ಕೊತ್ತೂರು ಮಂಜುನಾಥ್ ಅವರನ್ನು ರಕ್ಷಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ರಕ್ಷಣೆ ಮಾಡ್ತಕ್ಕಂಥದ್ದು ಸರ್ಕಾರ ಮತ್ತು ಡಿ ಸಿ ಆರ್ ಇ ಸೆನ್ ಅವರು ರಕ್ಷಣೆ ಮಾಡ್ಕೊಳ್ಳೋದು ಬಿಟ್ಟು ಅತಿ ಶೀಘ್ರದಲ್ಲಿ ಅವ್ರನ್ನ ಎನ್ಕ್ವೈರಿ ಮಾಡಿ ಅವರು ಏನು ಜಾತಿನ ಕದ್ದು ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರ್ತಕ್ಕಂಥ ಅವರು ಯಾರು ಸಹಕಾರ ಮಾಡಿದ್ರು, ಆರ್ ಐ ಆಗ್ಬೋದು, ವಿ ಎ ಆಗ್ಬೋದು, ಇನ್ನ ಸಹಚಾರರು ತಹಸೀಲ್ದಾರ್ ಆಗಿರ್ಬೋದು, ಡಿ ಟಿ ಅನೇಕ ಮುಂತಾದ ಇವ್ರನ್ನೆಲ್ಲ ಎನ್ಕ್ವೈರಿ ಮಾಡಬೇಕು. ಎನ್ಕ್ವೈರಿ ಮಾಡಿ ಅವರ ಜೊತೆಗೆ ಇವರು ಏನು ಇವರು ಮೇಲೆ ಆರೋಪ ಇವತ್ತು ಸಂವಿಧಾನ ವಿರೋಧಿ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಜೊತೆಗೆ ಅವರು ಸಹ ಅದರಲ್ಲಿ ಯಾರು ಎಸ್ ಸಿಗಳು ಮತ್ತು ಎಸ್ ಟಿಗಳು ಮತ್ತು ಒ ಬಿ ಸಿಗಳು ಯಾವುದೇ ಕ್ಯಾಸ್ಟ್ ಆಗಿರ್ಬೋದು, ಇವ್ರ ಜೊತೆ ಸೇರಿ ಡಾಕ್ಯುಮೆಂಟ್ಸ್ ಕೊಟ್ಟಿರ್ತಕ್ಕಂಥವ್ರು ಅವರು ಸಹ ಅರೆಸ್ಟ್ ಆಗ್ಬೇಕು, ಅವರು ಜೈಲಿಗೆ ಹೋಗ್ಬೇಕು. ಇವತ್ತು ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆದ್ರೆ ಈ ಕೇಸು ಬಂಧುಗಳೇ ಹನ್ನೆರಡು ವರ್ಷ ಕಾಲ ಆಗೈತಿ. ಇವತ್ತು ನಾವು ಹನ್ನೆರಡು ವರ್ಷ ಕಾಲದಿಂದ ಇವತ್ತು ಇಂಥ ಒಂದು ನರಕಯಾತನೆ ಅನುಭವಿಸ್ತಾ ಇದ್ದೀರಿ. ಈಗ ಯಾರೋ ಒಬ್ಬ ಕಡುಬಡವ ಆಗಿದ್ರೆ ಆ ಕಡುಬಡವ ಡಾಕ್ಯುಮೆಂಟ್ಸ್ ಏನನ್ನ ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದಿದ್ರೆ ಆ ಅತ್ಯಂತವಾಗಿ ಅವನ್ನ ಮುಗಿಸ್ಬಿಡ್ತಾ ಇದ್ರು. ಈಗಾಗಲೇ ಬೇತಮಂಗಲದಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರ್ತಕ್ಕಂಥ ವ್ಯಕ್ತಿ ಅರೆಸ್ಟ್ ಆದ, ಜೈಲಿಗೆ ಹೋದ. ಶ್ರೀನಿವಾಸಪುರದಲ್ಲಿ ಒಬ್ಬ ವ್ಯಕ್ತಿ ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದಿರ್ತಕ್ಕಂಥವನು ಅರೆಸ್ಟ್ ಆದ, ಜೈಲಿಗೆ ಹೋದ. ಈ ರೀತಿ ಅನೇಕ ಮುಂತಾದ ಕಡೆ ಎಲ್ಲ ಐತೆ. ಆದ್ರೆ ಒಬ್ಬ ಪ್ರಭಾವಿ ಆಗಿರ್ತಕ್ಕಂಥ ಎಂ ಎಲ್ ಎ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.